ಹಾಯ್, ಹಲೋ, ನಮಸ್ಕಾರ, welcome back to my YouTube channel. ಇವತ್ತೇನಪ್ಪ ಅಂದರೆ ದುಬೈನಲ್ಲಿ ಮಳೆ ಬರ್ತಾ ಇದೆ. ಆಲ್ರೆಡಿ ಎಲ್ಲ ಸ್ಟೇಟ್ನಲ್ಲಿ ಮಳೆ ಬರ್ತಾ ಇದೆ. ಇವತ್ತು ಶಾರ್ಜಾನಲ್ಲಿ ಬೆಳಿಗ್ಗೆ ಮಳೆ ಬರ್ತಾ ಇದೆ. ಮೇ ಬಿ ಮಳೆ ಬರುವ ಹಾಗಿದೆ ಅಂಥೇಳಿ ಆಲ್ರೆಡಿ ಗೌರ್ಮೆಂಟ್ ಮುನ್ಸೂಚನೆ ಕೊಟ್ಟಿದೆ. ಎಲ್ರಿಗೂ ಮೆಸೇಜ್ ಬರುತ್ತೆ ಮೊಬೈಲ್ಗೆ. ಯಾವುದೇ ರೀತಿಯಾದಂಥ ಮೌಂಟೇನ್ಗಳಾಗಲಿ, ಯಾವುದೇ ರೀತಿಯಾದಂಥ ಗುಡ್ಡಗಾಡು ಪ್ರದೇಶಗಳಲ್ಲಾಗಲಿ, ಬೀಚ್ಗಳಲ್ಲಾಗಲಿ ಹೋಗ್ಕೂಡ್ದು ಅಂಥೇಳಿ ನೋಟಿಸ್ ಮಾಡ್ತಾರೆ ಇಲ್ಲಿ ಗೌರ್ಮೆಂಟ್. ನೋಡಿ, ಇವಾಗ ಇಷ್ಟೇ ಮಳೆ ಬಿದ್ದರೆ ನೀರೇ ನಿಂತ್ಕೊಂಡು ಬಿಡ್ತೀವಿ, ಹಿಂಗಿರುತ್ತೆ ಇಲ್ಲಿ. ಇವಾಗಿನ ಬರೋ ಮುನ್ಸೂಚನೆ ಇದೆ, ನೋಡಬೇಕು. ಮಳೆ ಬಂದರೆ ಒಂದು ಖುಷಿ ಇಲ್ಲೆಲ್ಲ. ಭೂಮಿನಲ್ಲಿ ಬರ್ತಕ್ಕಂಥದ್ದು ಏನು ಗೊತ್ತಾಗಲ್ಲ. ಅಲ್ಲಿ ನೋಡಿ, ಮೋಡ ಮೋಡ ಹ್ಯಾಂಗೆ ಉಡ್ತಾ ಇದೆ. ಇಲ್ಲಿ ಕೃತಕ ಮಳೆನೂ ಕೂಡ ಬೆರೆಸ್ತಾರೆ ಇವರು. ಕೃತಕ ಮಳೆ ಅಂತಂದರೆ, ಮೋಡ ಆಗಿದೆ ಅಂತಂದರೆ ಅಲ್ಲಿ ಅದರದ್ದು ಕೃತಕವಾಗಿ ಏನು ಕೆಮಿಕಲ್ ಬಿಟ್ಟು ಮಳೆ ಕೂಡ ಬರಿಸುವ ಹಾಗೆ ಇಲ್ಲಿ ಮಾಡ್ತಾರೆ. ಯಾಕಂದರೆ ಇಲ್ಲಿ ಮಳೆ ಬರುವುದೇ ಅಪರೂಪ. ಅದಕ್ಕೋಸ್ಕರ ಮಳೆ ಮೋಡ ಆಗಿದೆ ಅಂತಂದರೆ ಅದಕ್ಕೆ ಒಳ್ಳೆ ರೂಪದಲ್ಲಿ ಉಪಯೋಗಿಸ್ಕೊಳ್ತಾರೆ. ಬೆಳಿಗ್ಗೆ ಎದ್ದು ಏನಪ್ಪ ಅಂತಂದರೆ ಕಟಿಂಗ್ ಮಾಡ್ಕೋಬೇಕು ಅನಿಸ್ತು. ಇಲ್ಲೇ ಈ ಬಿಲ್ಡಿಂಗ್ ಬಿಲ್ಡಿಂಗ್ ಇದೆಯಲ್ಲ ಇದು, ಇದ್ರ ಹಿಂದ್ಗಡೆನೇ ಒಂದು ಕಟಿಂಗ್ ಶಾಪ್ ಇದೆ. ಅಲ್ಲಿ ಹೋಗಿ ಕಟಿಂಗ್ ಮಾಡ್ಕೊಂಡು ಬಂದೆ. ಮಳೆಯಲ್ಲೇ ಮಳೆ ಬರ್ತಾಯಿತ್ತು, ಹಾಗೆ ಅಲ್ಲಿ ನೀರಿಂದ ಸ್ನಾನ ಮಾಡಿ ಮೈಂಡ್ ಫ್ರೆಶ್ ಅಪ್ ಆಯಿತು. ನಾವು ಡೈಲಿ ನೀರು ಕುಡಿತೀವಲ್ಲ, ಈ ಟ್ಯಾಂಕಿನಿಂದ ಇದು ಫಿಲ್ಟರ್ ಆಗುತ್ತೆ. ಇಲ್ಲೆಲ್ಲ ಫಿಲ್ಟರ್ ಆಗಿ ಗಲೀಜು ವಾಟರ್ ಇರುತ್ತೆಲ್ಲ ಈ ಟ್ಯಾಂಕ್ನಲ್ಲಿ ಫಿಲ್ ಆಗುತ್ತೆ. ಈ ಟ್ಯಾಂಕಿನಲ್ಲಿ ಫಿಲ್ ಆಗಿರ್ತಕ್ಕಂಥ ನೀರು ತೊಗೊಂಡು ಇವ್ರು ಏನು ಮಾಡ್ತಾರೆ ಅಂತಂದರೆ ಇದೆಲ್ಲ ವಾಶ್ ಮಾಡ್ತಾರೆ ಹೊರಗಡೆ. ಹಾಗೇನಪ್ಪ ಅಂತಂದರೆ ಇದು ಪ್ರೇಯರ್ ರೂಮ್ ಇದೆ ಇದು. ಇಲ್ಲಿ ಅವರಿಗೆ ಪ್ರೇಯರ್ ಮಾಡೋಕ್ಕೆ ಆಪ್ಷನ್ ಇದೆ ಇಲ್ಲಿ. ಅವರೆಲ್ಲ ಇಲ್ಲಿ ಪ್ರೇಯರ್ ಮಾಡ್ತಾರೆ. ಹಾಗೇನಪ್ಪ ಅಂತಂದರೆ ಅಲ್ಲಿರ್ತಕ್ಕಂಥದ್ದು ಸೆಕ್ಯೂರಿಟಿ ಕ್ಯಾಬಿನ್. ಇವತ್ತು ದುಬೈನಲ್ಲಿ ಮಳೆ ಬರ್ತಾ ಇದೆ ನೋಡಿ. ನಮ್ಮ ಊರಲ್ಲಿ ಚಳಿ ಆಗ್ತಾ ಇದೆ, ಇಲ್ಲಿ ಮಳೆ ಬರ್ತಾ ಇದೆ. ಈ ಹುಡುಗ ಮಳೆಯಲ್ಲಿ ಹೋಗಂದ್ರೆ ಅನ್ಸ್ತಾವನೆ. ಮಳೆಯಲ್ಲಿ ಹೋಗು, सर्दी हो जाएगा देख. और हाँ हाँ, मजा लो, उधर बाहर गए तो पता चलेगा. ಅಕ್ಕ, ಹೊರಗಡೆ ರೋಡ್ ಹೆಂಗೆ ಕಾಣಿಸ್ತದೆ ಗೊತ್ತೀಗ? ಬ್ಲ್ಯಾಕ್ ಬ್ಲ್ಯಾಕ್ ಆಗಿ ಕಾಣಿಸ್ತದೆ. ಇವ ಕರ್ಕೊಂಡು ಹೋಗ್ಲತ್ತೀನಿ ಇವನಿಗೆ. ಸರ್ದಿ ಆಗ್ಯದ ಖರೆ, ಮಳೆ ಅಂದ್ರೆ ರೋಡ್ ಗಂಟ ನೀವನು. ಇವಾಗ ನಾವು ಹೋಗಿ ಮಳೆ ನೋಡಿ ಬರ್ತೀವಿ, ನೋಡ ಹ್ಯಾಂಗದ ಲೆಕ್ಕ. ಇಲ್ಲಿ ನೋಡ್ರಿ, ಇಷ್ಟೇ ಮಳೆ ಬಿದ್ದರೆ ಇಲ್ಲಿ ನೀರು ಟ್ಯಾಂಕಿ ಹಚ್ಬಿಟ್ರು, ನೀರು ತೆಗಿತದ. ಅರೆ ಇಸ್ಕಿ ನೋಡಿ, ಮಳೆ ಬಂದ್ರೆ ಹೆಂಗ್ ಕಾಣಿಸ್ತದೆ. ಮೋಡ ಕವಿದ ವಾತಾವರಣ ಇದೆ ಪೂರಾನೇ. ಇಲ್ಲಿ ನೋಡಿ ಗಿಡಗಳು. ಆಹಾ, ಒಳ್ಳೆ ಒಳ್ಳೆ ಈ ರೀತಿ ನೋಡಿ. ಬಹಳ ಒಂದು ವರ್ಷ ಆಯ್ತು ಇಲ್ಲಿ ಮಳೆ ಬಂದು, ಇವಾಗ ಬರ್ತಾ ಇದೆ ಮಳೆ. ನಾವು ಮಳೆ ನೋಡ್ಬೇಕಂತ ಒಳಗ್ ಬಂದೀವಿ.
ವಾವ್, ಈ ರೀತಿ ಕ್ಲೈಮೇಟ್ ಇಲ್ಲಿ ಸಿಗೋದು ಬಹಳ ಅಪರೂಪ. ಗಾಡಿ ಬರ್ತಾ ಇದೆ ನೋಡಿ, ಯಾವ ರೀತಿ ಕಾಣ್ತಿದೆ ರೋಡು. ಜಾಸ್ತಿ ಮಳೆ ಆಯ್ತು ಚಾಲು. ಮಳೆಯಲ್ಲೇ ಶೂಟ್ ಮಾಡ್ತಾ ಇದ್ದೀನಿ ಇವಾಗ ನಾನು. ಎಷ್ಟಂದ್ರೆ ದೊಡ್ಡ ಹನಿ ಬರ್ತಾ ಇದೆ ಇವಾಗ. ಭಾಳ ದಿನ ಆಯ್ತು ಮಳೆಯಲ್ಲಿ ನೋಡಿ. ನೋಡಿ ನೋಡಿ ಮಳೆ, ನೋಡಿ ಮಳೆ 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 ನೋಡಿ. ಇವಾಗ ಮಳೆಯಲ್ಲಿ ತೊಯ್ಸ್ಕೊಂಡು ಬಂದೇವಿ. ತೋಲ್ ವರ್ಷ ಆಗಿ ಒಂದು ವೆಕೇಶನ್ಗೆ ಹೋಗಿದಾಗ ತೊಯ್ಸ್ಕೊಂಡಿದ್ದೆ. ಇವಾಗ ಮತ್ತೆ ಆಹಾ, ಜಗ್ಗಿದೆ ಮಳೆ.
ಮಳೆಯಲ್ಲಿ ಜೊತೆಯಲ್ಲಿ.
ಆಹಾ, ಒಂದು ಸುಂದರ ಇಲ್ಲಿ ಮಳೆ ಅಂದ್ರೆ ಖುಷಿ. ಎಷ್ಟೋ ಜನ ಮಳೆಯಲ್ಲಿ ಅಡ್ಡಾಡ್ತಾರೆ ಈಗ ನಮ್ಮ ಹುಡುಗರು. 23 ತಾರೀಕಿನವರೆಗೂ ಇದೆ ಮಳೆ ಹಂಗು. ಎಲ್ಲ ಅಷ್ಟಿಷ್ಟಲ್ಲ, ಜಗ್ಗಿದೆ ಮಳೆ. ಯಾರಿಲ್ಲ ಹೊರಗಡೆ, ನಾವೇ ತಿರ್ಗಾಡ್ತಾ ಇದೀವಿ. ಓಡು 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 ಓಡು. ಯಾರಿಲ್ಲ ನೋಡಿ, ಎಲ್ಲ ರೂಮ್ನಾಗ ಸೇರ್ಕೊಂಡು ಹುಡುಗರಿಗೆ ಡ್ಯೂಟಿ ಹೋಗೋ ಸಮಯ ಆಗಿದೆ. ಅಂದ್ರೂ ಕೂಡ ಡ್ಯೂಟಿಗೆ ಹೋಗ್ಲೇಬೇಕು. ಎಲ್ಲ ರೋಡೆಲ್ಲ ಬ್ಲಾಕ್ ಆಗುತ್ತೆ ಇವಾಗ ಮಳೆ ನೀರಿಗೆ. ವಹಿಸಿಕೊಂಡು ಬಂದಾಗ ಚಾಯ್ ಮಾಡಿರ್ತದು ಇದು. ಚಾಯ್ ಮಾಡಿ ಕುಡಿತಕ್ಕಂಥದ್ದು.
ಮನ್ಕೊಂಡಿದ್ದೆ ಇವಾಗ ಸಂಜೆಗೆ 5ರ ಸುಮಾರಿಗೆ ಮನ್ಕೊಂಡಿದ್ದೆ. ಈಗ ಎದ್ದೀನಿ, ಊಟ ಮಾಡಕ್ಕೆ ಹೊಂಟೀನಿ, ಫ್ರೆಶ್ ಅಪ್ ಆಗೀನಿ.
ಸತ್ಯವಾಗಿ ಹೇಳ್ತಾ ಇದ್ದೀನಿ, ನೀವು ಏನು ಮಾಡ್ತಾ ಇದ್ದೀರಿ ಅದು ಮಾಡಿ. ಇವಾಗ ನಾನು ಊಟ ಮಾಡಿದೆ, ಊಟ ಮಾಡಿ ಇವಾಗ ಅಡ್ಡಾಡಕ್ಕೆ ಇಲ್ಲಿ ಹೊರಗಡೆ ಬಂದೀನಿ. ಮಧ್ಯಾಹ್ನ ನೀರಂತೂ ನೀರಿತ್ತು ರೋಡಿನ ಮೇಲೆ, ಇವಾಗ ಇಲ್ಲ. ಆದರೆ ತಂಪಾಗಿ ಗಾಳಿ ಬಿಡ್ತಾ ಇದೆ, ಸಿಕ್ಕಾಪಟ್ಟೆ ಗಾಳಿ ಬಿಡ್ತಾ ಇದೆ. ಮತ್ತೇನು ಹೇಳಬೇಕಪ್ಪ ಅಂತಂದರೆ ನಿಮಗೆ ಇವತ್ತಿಂದ ನನ್ನ ವ್ಲಾಗ್ಸ್ ಸ್ಟಾರ್ಟು. ಯಾವುದೇ ಕಾರಣಕ್ಕೂ ನಾನು ಬಿಡಲ್ಲ. ನಾವು ಯಾರಿಗೂ ಹೆದರೋ ಅವಶ್ಯಕತೆ ಇಲ್ಲ. ಯಾರೂ ಕೂಡ ಒಂದೇ ದಿನದಲ್ಲಿ ಪರ್ಫೆಕ್ಟ್ ಆಗಿದ್ದು ಇತಿಹಾಸದಲ್ಲಿ ಇಲ್ಲ. ಕಲಿತಾ, ಮಿಸ್ಟೇಕ್ ಮಾಡ್ತಾ ಮಾಡ್ತಾ ಕಲಿತಾ ಇರ್ತೀವಿ. ಆದರೆ ಇವಾಗ ವ್ಲಾಗ್ ಮಾಡೋದಂತೂ ಸ್ಟಾಪ್ ಆಗಲ್ಲ ಗುರು. ಯಾಕಂತಂದರೆ ಸಮಯ ಹೋಗ್ತಾ ಇದೆ. ಇವಾಗ ಏನಿದ್ರೂ ಕೂಡ ಆಲ್ಮೋಸ್ಟ್ ಸೋಷಿಯಲ್ ಮೀಡಿಯಾದಿಂದ ನಾವು ಅರ್ನ್ ಮಾಡ್ಬೋದು, ಒಳ್ಳೆ ರೀತಿಯಲ್ಲಿ ದುಡ್ಡು ಗಳಿಸ್ಬೋದು. ದುಡ್ಡು ಗಳಿಸ್ಬೇಕಂತಂದರೆ ಸ್ಟಾರ್ಟಿಂಗಿಂದನೇ ಬರಲ್ಲ, ಅದಕ್ಕೆ ಆದಂಥ ನಮ್ಮ ಪ್ರಯತ್ನ ಪಡಬೇಕಾಗುತ್ತೆ ನಾವು. ನಾನು ಏನಪ್ಪ ಅಂದರೆ ಕೆಲಸದ ಒತ್ತಡದಿಂದ ಆಮೇಲೆ ಸಮಯದ ಅಭಾವ ಅಂಥೇಳಿ ಮಾಡ್ತಾನೆ ಇದ್ದಿದ್ದಿಲ್ಲ. ಆದರೆ ಇವಾಗ ಸಮಯ ನಾವು ಇಲ್ಲ ಅಂದರೆ ಇಲ್ಲ ಅಂತ ಅಂತಿರುತ್ತೆ. ನಾವು ಸಮಯ ಇದೆ ನಮ್ಮ ಹತ್ರ ಅಂದರೆ ಸಮಯ ನಮಗೆ ಸಮಯ ಮಾಡ್ಕೊಳ್ಬೇಕಾಗುತ್ತೆ.
ನಮ್ಮ ಮನಸ್ಥಿತಿ ಹೇಗಿದೆ ಹಾಗೆ ನಾವು ಮುಂದೂಡಬೇಕಾಗ್ತದೆ. ಅದಕ್ಕೋಸ್ಕರ ನಮ್ಮ ಮನಸ್ಸಿಗೆ ನಾವು ಗಟ್ಟಿಯಾಗಿ ಕಂಟ್ರೋಲ್ನಲ್ಲಿ ಇಟ್ಕೊಳ್ಬೇಕಾಗುತ್ತೆ. ಇಲ್ಲಂತಂದರೆ ಅದು ಹೇಳ್ದಾಗೆ ನಾವು ಕೇಳಿದರೆ ಕತೆ ಮುಗೀತು. ನಾವು ಹೇಳ್ದಾಗೆ ನಮ್ಮ ಮನಸ್ಸು ಕೇಳಬೇಕಾಗುತ್ತೆ. ಇವತ್ತಿದು ಮಾಡಬೇಕಪ್ಪ ಅಂತಂತ ಹೇಳಿ ನಾವು ಮನಸ್ಸಿನಲ್ಲಿ ಇಟ್ಕೊಂಡಾಗ ಅದು ಮಾಡೇ ಮಾಡ್ತೀವಿ. ಇಲ್ಲ ನಾವು ಮನಸ್ಸಿನ ಮೇಲೆ ಬಿಟ್ಟಿವಪ್ಪ ಅಂತಂದರೆ ಅದು <laughs> ಇವತ್ತಿನ ಕೆಲಸ ಮುಂದಿನ ವರ್ಷ ಮಾಡಕ್ಕೆ ಕೊಡುತ್ತೆ. ಅದಕ್ಕೋಸ್ಕರ ಯಾರೂ ತಾಳ್ಮೆ ಕಳ್ಕೊಳ್ಳೋದು ಬೇಡ. ಆದರೆ ಸಮಯ ಅನ್ನೋದು ವ್ಯರ್ಥ ಮಾಡ್ಕೊಳ್ಳೋದು ಬಹಳ ತಪ್ಪಾಗಿದೆ. ಅದಕ್ಕೋಸ್ಕರ ಇವತ್ತಿಂದಾನೇ ನಿಮ್ಮ ಜೀವನದ ಒಂದು ಹೊಸ ಅಧ್ಯಾಯವನ್ನು ಪ್ರಾರಂಭ ಮಾಡೋಕ್ಕೆ ಪ್ರಯತ್ನ ಪಡಿ. ಇವಾಗ ನೋಡಿ, ಯಾರ್ಯಾರು ಅಂತಂಥವ್ರು ಹುಡುಗರು ಸೋಷಿಯಲ್ ಮೀಡಿಯಾದ ಮುಖಾಂತರ ಎಷ್ಟು ದುಡ್ಡನ್ನು ಮಾಡ್ತಾ ಇದ್ದಾರೆ ನೋಡ್ತಾ ಇದ್ದೀರಲ್ಲ ನೀವು. ಎಲ್ಲರ ಹತ್ರ ಕಲೆ ಇದೆ, ಅಂದರೆ ಸಡನ್ನಾಗಿ ಯಾರೂ ಅಷ್ಟೇನು ಇಂಪ್ರೂವ್ಮೆಂಟ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ನಿಮ್ಮಲ್ಲಿ ಯಾವ ರೀತಿ ವಿಡಿಯೋ ಶೂಟ್ ಮಾಡಬೇಕಂತ ಇದ್ದೀರಾ ಹಾಗೆ ವಿಡಿಯೋ ಶೂಟ್ ಮಾಡಿ, ನಿಮ್ಮದೇ ಒಂದು ಚಾನಲ್ ಕ್ರಿಯೇಟ್ ಮಾಡ್ಕೊಳ್ಳಿ, ಯೂಟ್ಯೂಬ್ನಲ್ಲಿ ವಿಡಿಯೋ ಅಪ್ಲೋಡ್ ಮಾಡಿ. 365 ದಿವಸಗಳಿವೆ. 365 ದಿವಸದಲ್ಲಿ ನೀವು ಮಾಡ್ತಕ್ಕಂಥದ್ರಲ್ಲಿ ಎಷ್ಟು ತಪ್ಪುಗಳನ್ನು ನಾವು ಸರಿಪಡಿಸ್ಕೊಳ್ಳೋಕ್ಕೆ ಒಂದು ನಮಗೆ ಸಮಯ ಸಿಕ್ಕಿರುತ್ತೆ, ಉಪಯೋಗವಾಗುತ್ತೆ. ಹಾಗೆ ಏನಪ್ಪ ಅಂತಂದರೆ ನಮಗೆ ಧೈರ್ಯ ಅನ್ನೋದು ಕೂಡಿ ಬರುತ್ತೆ. 2 ವಿಡಿಯೋ 3 ವಿಡಿಯೋ ಮಾಡೋದು, ವ್ಯೂಸು ಯಾವುದು ವ್ಯೂಸ್ ಅನ್ನೋದು ಬಿಟ್ಬಿಡಿ. ಇವಾಗ ನೀವು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರಂತಂದರೆ ಒಳ್ಳೆಯದು ಒಂದು ಅರ್ಥ ಆಗಿ ಕಲಿತಾ ಕಲಿತಾ ಒಳ್ಳೆಯದು ಒಂದು ಕಂಟೆಂಟ್ ಕೊಡ್ತಾ ಹೋದಾಗ ನಮಗೆ ವ್ಯೂಸ್ ತಾನಾಗಿಯೇ ಬರುತ್ತೆ. ನಮ್ಮನ್ನು ಇಷ್ಟಪಡ್ತಲೇ ಬರ್ತಾರೆ, ಇಷ್ಟಪಡೋರು ಇರ್ತಾರೆ ನಮಗೂ ಕೂಡ.